टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೇರಳದ ವಯನಾಡಿನಲ್ಲಿ ಮತ್ತೆ ಮಳೆ ಹೆಚ್ಚಾಗಿದೆ. ಈ ಕಾರಣಕ್ಕಾಗಿ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನಲ್ಲಿರುವಂತಹ ಕಬಿನಿ ಜಲಾಶಯಕ್ಕೆ ಒಳ ಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಸಹಜವಾಗಿಯೇ ಹೊರ ಹರಿವು ಸಹ ಆಗಿದೆ. ಹೀಗಾಗಿ ಮೈಸೂರು ಜಿಲ್ಲೆ Nanjangud ತಾಲೂಕಿನ ಕಪಿಲಾ ನದಿಯಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ನಾವೀಗ ಕಪಿಲಾ ನದಿಯ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಕಪಿಲಾ ನದಿ ಈಗ ತುಂಬಿ ಹರಿತಾ ಇರುವಂಥದ್ದು. ಯಾಕಂದರೆ ಕಬಿನಿಯಿಂದ ಈಗಾಗಲೇ 40,000 ಕ್ಯೂಸೆಕ್ ನೀರನ್ನು ಹೊರಕ್ಕೆ ಹರಿಯ ಬಿಡಲಾಗ್ತಾ ಇದೆ. ಇದರ ಜೊತೆಗೆ ತಾರಕಾ ಜಲಾಶಯ, ನುಗು ಜಲಾಶಯದಿಂದಲೂ ಸಹ ನೀರನ್ನು ಹೊರಗೆ ಬಿಡೋದ್ರಿಂದಾಗಿ ಒಟ್ಟು ಬರೋಬ್ಬರಿ 50,000 ಕ್ಯೂಸೆಕ್ ನೀರು ಕಪಿಲಾ ನದಿಗೆ ಹರಿದು ಬರ್ತಾ ಇದೆ. ಇದೇ ಕಾರಣಕ್ಕಾಗಿ ಬಹುತೇಕ ಕಪಿಲಾ ನದಿ ಈಗ ತುಂಬಿ ಹರಿತಾ ಇದೆ. ಮತ್ತೆ ಪ್ರವಾಹದ ಭೀತಿ ಎದುರಾಗಿದೆ. ಮತ್ತೆ ಇಲ್ಲಿ ಪ್ರವಾಹದ ಭೀತಿ ಹೇಗೆ ಎದುರಾಗುತ್ತೆ ಅನ್ನೋದು ಗೊತ್ತಾಗುವಂಥದ್ದು ಇಲ್ಲಿರುವಂಥ 16 ಕಾಲು ಮಂಟಪಕ್ಕೆ ನೀರಿನ ಹರಿವು ಯಾವ ರೀತಿ ಬರುತ್ತೆ ಅಂತೇಳಿ ನೀವೀಗೇನು ನೋಡ್ತಾ ಇದ್ದೀರಾ, ಇದು Nanjangud ದೇಗುಲದ ಕಪಿಲಾ ನದಿಯ ಒಳಭಾಗದಲ್ಲಿರುವಂತಹ 16 ಕಾಲು ಮಂಟಪ. ವಿಶೇಷವಾದಂಥ ಈ ಮಂಟಪ ಅಂದರೆ ತಳಭಾಗದಲ್ಲಿ 16 ಕಲ್ಲುಗಳನ್ನು ಬಳಸಿ ಈ ಒಂದು ಮಂಟಪವನ್ನು ನಿರ್ಮಿಸಲಾಗಿದೆ. ನದಿಯ ಒಳಭಾಗದಲ್ಲೇ ಇರುವಂತಹ ಈ 16 ಕಾಲು ಮಂಟಪ ಈಗ ನೀವು ಏನು ನೋಡ್ತಾ ಇದ್ದೀರಾ, ಇದು ಶೇಕಡ 70ರಿಂದ 75 ಭಾಗ ನೀರಿನಲ್ಲಿ ಮುಳುಗಡೆಯಾಗಿದೆ. ಆ ನಾಲ್ಕು ಭಾಗದಲ್ಲೂ ಸಹ ಏನು ನಂದಿಯ ವಿಗ್ರಹವನ್ನು ನೋಡ್ತಾ ಇದ್ದೀರಾ. ಮೇಲ್ಭಾಗದಲ್ಲೂ ಸಹ ಅಂದರೆ ಮಂಟಪ ಏನಿದೆ, ಆ ಮಂಟಪದ ಮೇಲ್ಭಾಗದಲ್ಲಿ ಒಂದು ಗೋಪುರ ಇದೆ. ಆ ಗೋಪುರದ ನಾಲ್ಕು ದಿಕ್ಕುಗಳಲ್ಲೂ ಸಹ ಒಂದು ಬಸವನ ವಿಗ್ರಹವನ್ನು ನೋಡಲಾಗ್ತದೆ. ಅದೇ ರೀತಿಯಾದಂಥದ್ದು ಈಗ ಏನು ನದಿಯ ಕೆಳಭಾಗದಲ್ಲಿ ಇದೆ, ಮುಳುಗಡೆ ಆಗಿದೆ. ಆ ಸ್ಥಳದಲ್ಲೂ ಸಹ ಅದೇ ರೀತಿಯಾದಂಥ ಒಂದು ಮಂಟಪ ಇದೆ. ಅದು ನೀರಿನಲ್ಲಿ ಮುಳುಗಡೆ ಆಗಿರೋದ್ರಿಂದಾಗಿ ಅದು ಕಾಣಸಿಗೋದಿಲ್ಲ. ತಳಭಾಗದಲ್ಲಿ 16 ಕಲ್ಲುಗಳನ್ನು ಬಳಸಿ ಈ 16 ಮಂಟಪವನ್ನು ಮಾಡಲಾಗಿದೆ. ಮತ್ತು Nanjangud ನ ಶ್ರೀಕಂಠೇಶ್ವರ ದೇಗುಲದಲ್ಲಿ ಏನು ಉತ್ಸವ ಆಗ್ತದೆ, ಈ ಒಂದು ಸ್ಥಳಕ್ಕೆ ತೆಗೆದುಕೊಂಡು ಬಂದು ಆ ಉತ್ಸವ ಮೂರ್ತಿಯನ್ನು ಇಡಲಾಗ್ತದೆ. ಹೀಗಾಗಿ 16 ಕಾಲು ಮಂಟಪ ಸಾಕಷ್ಟು ವಿಶೇಷ. ಮತ್ತು ಪ್ರವಾಹದ ಭೀತಿಯನ್ನು ಸೂಚಿಸುವಂಥದ್ದು ಸಹ ಇದೇ ಆಗಿದೆ. ಅಂದರೆ ಯಾವಾಗ ಕಬಿನಿಯಿಂದ ಹೊರ ಹರಿವಿನ ಪ್ರಮಾಣ ಹೆಚ್ಚಾಗ್ತದೆ, ಆ ಸಂದರ್ಭದಲ್ಲಿ ಕಪಿಲೆಯಲ್ಲಿ ಪ್ರವಾಹದ ಭೀತಿ ಎದುರಾಗ್ತದೆ. 16 ಕಾಲು ಮಂಟಪ ಅದನ್ನು ಸೂಚಿಸ್ತದೆ. ಅಂದರೆ ಎಷ್ಟು ಪ್ರಮಾಣದಲ್ಲಿ ಈ ಒಂದು ಪ್ರವಾಹದ ಭೀತಿ ಇರುತ್ತೆ ಅನ್ನೋದು ಗೊತ್ತಾಗ್ತದೆ. ಇದೀಗ ಶೇಕಡ 70ರಿಂದ 75ರಷ್ಟು ಭಾಗ 16 ಕಾಲು ಮಂಟಪ ಮುಳುಗಡೆ ಆಗಿದೆ. ಇದರ ಜೊತೆಗೆ ನೀವು ನೋಡ್ತಾ ಇರ್ಬೋದು, ಈ ಒಂದು ಇನ್ನೊಂದು ಭಾಗದಲ್ಲಿ ಅಂದರೆ ಈ ಒಂದು ನದಿಯ ಪ್ರವಾಹದಿಂದಾಗಿ ಆ ಒಂದು ಸೇತುವೆ ಏನು ಕಾಣಿಸ್ತಾ ಇದೆ, ಇದು Nanjangud ಇನಿಂದ ಹೆಜ್ಜಿಗೆ ಗ್ರಾಮ ಸೇರಿದಂತೆ ಬೇರೆ ಬೇರೆ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಆಗಿದೆ. ಈ ಸೇತುವೆ ಬಹುತೇಕ ಅಂದರೆ ಸೇತುವೆಯ ಮೇಲ್ಭಾಗದಲ್ಲಿ ಏನು ವಾಹನಗಳ ಸಂಚಾರ ಇದೆ, ಅದರ ಕೆಳಭಾಗದಲ್ಲಿರುವ ತನಕ ಸಹ ಒಂದು ಕಪಿಲಾ ನದಿ ಹರಿತಾ ಇರುವಂಥದ್ದು. ಮತ್ತಷ್ಟು ಪ್ರಮಾಣದಲ್ಲಿ ಅಂದರೆ ಈಗ ಆಗುವಂಥದ್ದು ಕಬಿನಿಯಿಂದ 40,000, ನುಗು ಮತ್ತು ತಾರಕ ಎರಡೂ ಸೇರಿ 8,000, ಹೀಗೆ ಒಟ್ಟು 48ರಿಂದ 50,000 ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಇಷ್ಟು ಪ್ರಮಾಣದಲ್ಲಿ ನೀರು ಹರಿತಾ ಇದೆ. ಮತ್ತಷ್ಟು ಏನು ಆ ನೀರಿನ ಪ್ರಮಾಣ, ಹೊರಹರಿವಿನ ಪ್ರಮಾಣ ಹೆಚ್ಚಾದರೆ ಮತ್ತಷ್ಟು ಪ್ರವಾಹದ ಭೀತಿ ಹೆಚ್ಚಾಗ್ತದೆ. ಈಗಾಗಲೇ ಈ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರುವಂತೆ ಈಗಾಗಲೇ ಸೂಚನೆಯನ್ನು ಸಹ ನೀಡಲಾಗಿದೆ. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಅಂದರೆ ಇಲ್ಲಿರುವಂಥ ನಾಗರ ಕಲ್ಲೇನಿದೆ, ಸೊ ಜನರು ಇಲ್ಲಿ ಬಂದು ಪೂಜೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ. ತಾತ್ಕಾಲಿಕವಾಗಿ ಇದಕ್ಕೂ ಸಹ ಅಂದರೆ ಪೂಜೆ ಪುನಸ್ಕಾರಗಳಿಗೆ ಬ್ರೇಕನ್ನು ಹಾಕಲಾಗಿದೆ. ಮತ್ತು ಈ ಒಂದು ಸ್ಥಳದಲ್ಲಿ ಅಂದ್ರೇನು 16 ಕಾಲು ಮಂಟಪನ ವೀಕ್ಷಣೆಗೆ ಬರ್ತಾರೆ, ಮತ್ತು ಈ ಒಂದು ನಾಗರ ಕಲ್ಲುಗಳಿಗೆ ಪೂಜೆಯನ್ನು ಸಲ್ಲಿಸಲಿಕ್ಕೆ ಬರ್ತಾರೆ. ತಾತ್ಕಾಲಿಕವಾಗಿ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಆ ಒಂದು ಸ್ಥಳದಲ್ಲಿ ಅಂದರೆ ಆ ರಸ್ತೆಯಿಂದ ಆ ಒಂದು 16 ಕಾಲು ಮಂಟಪಕ್ಕೆ ಬರುವಂತಹ ಸ್ಥಳದಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಭದ್ರತಾ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಯಾರೂ ಸಹ ಒಳಗೆ ಬರದಂತೆ ಅವರು ಇಲ್ಲಿ ಎಚ್ಚರಿಕೆಯನ್ನು ವಹಿಸುವಂಥ ಕೆಲಸ ಆಗ್ತದೆ. ಯಾಕಂದರೆ ಪ್ರವಾಹದ ಭೀತಿ ಇರುವಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ಇಲ್ಲಿ ಬಂದರೆ ಅವಘಡಗಳಾಗ್ತದೆ. ಮತ್ತು ನೀರಿನಲ್ಲಿ ಇಳಿಯೋದಕ್ಕೆ ಎಲ್ಲದಕ್ಕೂ ಸಹ ಒಂದು ರೀತಿಯಾದಂಥ ನಿರ್ಬಂಧವನ್ನು ವಿಧಿಸಿ ಸದ್ಯದ ಮಟ್ಟಿಗೆ 16 ಕಾಲು ಮಂಟಪದ ಬಳಿಗೆ ಯಾರೂ ಸಾರ್ವಜನಿಕರು ಬರದಂತೆ ಎಚ್ಚರವನ್ನು ವಹಿಸಲಾಗಿದೆ. ನಂಜನಗೂಡಿನಿಂದ ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.